ಬಹಿಷ್ಕಾರ ಮಾಡ್ತೀವಿ.
ಪ್ರಧಾನ ಮಂತ್ರಿ ಬಂದ್ರೆ ಓಟ್ ಹಾಕಲ್ಲ, ರಸ್ತೆ ಆದ್ರೆ ಮಾತ್ರ ಓಟ್ ಹಾಕ್ತೀವಿ.
ನಮ್ಗೆ ರೋಡ್ ಮಾಡ್ಲಿಲ್ಲ ಅಂದ್ರೆ ನಾವ್ ಎಲೆಕ್ಷನ್ ಬಹಿಷ್ಕಾರ ಮಾಡೋದು ಸತ್ಯ ಸತ್ಯ ಸತ್ಯ.
ಊರ್ಗೆ ನುಗ್ಸಲ್ಲ.
ರೋಡ್ ಹೊಡಿತೀವಿ. ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ರೋಡೇ ರೋಡು ಬೇಕು, ರಸ್ತೆ ಬೇಕೇ ಬೇಕು,
ರಸ್ತೆ ವ್ಯವಸ್ಥೆ ಬೇಕು, ರಸ್ತೆ ವ್ಯವಸ್ಥೆ ಬೇಕು,
ರಸ್ತೆ ಬೇಕು, ಬೇಕೇ ಬೇಕು.
ಈಗಿಂದ ಹೇಳಿ.
ನೋಡಿ ಸ್ವಾಮಿ, ಇಲ್ಲಿ 600 ಜನ ಟ್ರೈಬಲ್ ಅವರೇ. ಆದ್ರೆ ಇಲ್ಲಿ ಅವ್ರಿಗೆ ಯಾರಿಗೂ ವೆಹಿಕಲ್ ಇಲ್ಲ. ಆದ್ರೆ ಬಸ್ಗಳನ್ನೇ ನಂಬ್ಕೊಂಡು ಇಬ್ರು ಜೀವನ ಮಾಡ್ತಾರೆ. ಒಂದು ಬಸರಿ ಆಗ್ಬೋದು, ಒಂದು ಬಾಣತಿ ಆಗ್ಬೋದು, ಒಂದು ನೋವು ಆಗ್ಬೋದು, ಒಂದು ಹಾಸ್ಪಿಟ್ಲ್ ಇಲ್ಲ, ಏನಿಲ್ಲ. ಏನ್ ಹೋದ್ರು ಬಂಡಳಿಗೆ ಹೋಗ್ಬೇಕು. ಬಂಡಳಿಗೆ ಹೋಗ್ಬೇಕಾದ್ರೆ ಈ ಬಸ್ನೇ ಕಾಯ್ಬೇಕು. ಈ ಬಸ್ನವ್ರು ಬರ್ಲಿಲ್ಲ ಅಂದ್ರೆ ಇವ್ರ ಜೀವನ ನಾಶನ ಆಗೋಯ್ತದೆ. ಈ ಬಸ್ ಬರ್ಬೇಕಾದ್ರೆ ಈ ಸಂಬಂಧಪಟ್ಟ ಇಲಾಖೆಯವರು ಈ ರಸ್ತೆನೆ ಮಾಡ್ಕೊಡ್ಬೇಕು.
ಕೇಳಕ್ ಬರ್ತಾರೆ ಅವ್ರು ಒಂದ್ ವಾರ ತಿರುಗ್ಲಿ ಸಾಕು, ಆ ಕಷ್ಟ ಅಂತ ಗೊತ್ತಾಯ್ತದ ಅವ್ರಿಗೆ. ಓಟ್ ಮಾತ್ರ ಬೇಕು,
ರಸ್ತೆ ಬೇಕಾಗಿಲ್ಲ.
ಅವ್ರೇನು ಅವ್ರ ಮೇನ್ ರೋಡ್ ಹೋಯ್ತಾರೆ ಅವರು, ಈ ದಾರಿ ತಿರುಗಿದ್ರೆ ಗೊತ್ತಾಗೋದು.
ಜೀವನ ಏನ್ ಸ್ವಾಮಿ ಮಾಡುದು? ನಮ್ ಜೀವನ
ಅದೇ ಹಳ್ಳಿ ಜೀವನ ಕಷ್ಟ.
ನಮ್ ಜೀವನ ಹಾಳಾಗೋಯ್ತಲ್ಲ. ಇಬ್ರೊಂದ್ ಗಾಡಿ ಇಬ್ರಿಗೆ ಓಟ್ ಬೇಕಾದಾಗ ಮಾತ್ರ ಎಲ್ಲ ಪ್ಯಾಂಟು ಶರ್ಟ್ ಇಟ್ಕೊಂಡ್ ಬಂದು ಓಟ್ ಮಾತ್ರ ಕೊಟ್ರೆ ತಕಾಯ ಒಂದೊಂದ್ ಸಾವಿರ ಅಂತಾರೆ. ಓಟ್ ಹಾಕ್ಸ್ಕೊಂಡು ಹೋದ್ಮೇಲೆ ತಿರ್ಗಾ ವಾಪಸ್ ಇಲ್ಲಿ ಏನು ಇವ್ರ ಪರಿಸ್ಥಿತಿ ಏನು ಅಂತಾನೆ ಬಂದಿಲ್ಲ.
ಇದು ಈ ತಾಲೂಕಲ್ಲ, ಎಲ್ಲಾ ತಾಲೂಕು ಈ ತರ ಹಳ್ಳಿಗಳು.
ಸ್ವಾಮಿ, ಬೇರೆ ತಾಲೂಕು ಒಟ್ಟು ನಮ್ಮ ತಾಲೂಕು ನೋಡಿ ಸ್ವಾಮಿ, ನಿನ್ನೆ ಒಂದು ಹೆರಿಗೆ ಆಗಿ ಒಂದೊಬ್ಬ ಆಟದವ ಇಲ್ಲ ಕಾರ್ನವ ಬಂದವನೇ ಅಲ್ಲಿ ಪಂಚರ್ ಆಗಿ ಹೋಗೋದೆ, ಅವ ಹೊಂಟೋದ. ಇವಮ್ಮ ಏನು ಅಂಗ್ಳು ಅಂತ ಬಾಯಿ ಬಡಿತಾಳೆ. ತಿರ್ಗಾ ಒಂದು ಆಟ ಕಾರ್ಗೆ ಇದು ಮಾಡಿ ಆ ಕಾರ್ ಕರ್ಕೊಂಡ್ಬಂದು ಅವ ಕರ್ಕ ಹೋಗಿ ರಾತ್ರಿ 9 ಗಂಟೆ ರಾತ್ರಿ ಕರ್ಕ ಬಂದ. ನನ್ ಮಗಳೇ ಬರ್ಲಿಲ್ವಲ್ಲಪ್ಪ ಅಂತ ಆ ತಾಯಿ ಅಳ್ತಾವಳೆ.
ಮಕ್ಕಳು
ಏನ್ ಸ್ವಾಮಿ ಸಮಸ್ಯೆಗಳನ್ನ ಬಂದು ನೋಡಲ್ವಲ್ಲ, ಓಟ್ ಬೇಕಾದಾಗ ಮಾತ್ರ ಎಲ್ಲಾ
ರೋಡು ಸರಿ ಇಲ್ಲ. ಸುಮಾರು 11 ಗಂಟೆ ರೋಡ್ ಸರಿ ಇಲ್ಲ. ಒಂದು 3 ದಿವಸದಲ್ಲಿ ಹೊಸ ಟೈರ್ ಹಾಕಿದ್ದು, ರೈಟ್ ಸೈಡ್ ನಲ್ಲಿ ಒಂದು ಟೈರ್ ಹೊಡೆದೇ ಹೋಯ್ತು. ಗಾಡಿ ಓಡ್ಸಕ್ ಆಯ್ತಾ ಇಲ್ಲ. ಸುಮಾರು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ರೋಡೇ ಓಡ್ಸಕ್ಕೆ ಆಯ್ತಾ ಇಲ್ಲ. ರೋಡ್ನಲ್ಲಿ ಬರ್ದೇ ಹೋದ್ರೆ ಜನಗಳು ಕಷ್ಟ ಆಗುತ್ತೆ.
ಜನಗಳು ಕಷ್ಟ ಏನು, ಇಲ್ಲಿ 600 ಜನ ಟ್ರೈಬಲ್ ಅವ್ರೆ. ಆ ಟ್ರೈಬಲ್ಗೆ ಒಂದು ವೆಹಿಕಲ್ ಇಲ್ಲ, ಒಂದು ಬಸ್.
ರೋಡು ಸರಿ ಇಲ್ಲ. ಸುಮಾರು 11 ಗಂಟೆ ರೋಡ್ ಸರಿ ಇಲ್ಲ. ಒಂದು 3 ದಿವಸದಲ್ಲಿ ಹೊಸ ಟೈರ್ ಹಾಕಿದ್ದು, ರೈಟ್ ಸೈಡ್ ನಲ್ಲಿ ಒಂದು ಟೈರ್ ಹೊಡೆದೇ ಹೋಯ್ತು. ಗಾಡಿನ ಓಡ್ಸಕ್ ಆಯ್ತಾ ಇಲ್ಲ. ಸುಮಾರು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ರೋಡೇ ಓಡ್ಸಕ್ಕೆ ಆಯ್ತಾ ಇಲ್ಲ. ರೋಡ್ನಲ್ಲಿ ಬರ್ದೇ ಹೋದ್ರೆ ಜನಗಳು ಕಷ್ಟ ಆಗುತ್ತೆ.
ಜನಗಳ ಕಷ್ಟ ಏನು, ಇಲ್ಲಿ 600 ಜನ ಟ್ರೈಬಲ್ ಅವ್ರೆ. ಆ ಟ್ರೈಬಲ್ಗೆ ಒಂದು ವೆಹಿಕಲ್ ಇಲ್ಲ, ಒಂದು ಬಸ್.
ಕಿರಣ್ ಕುಮಾರ್ ಅಂತ. ಇಲ್ಲಿ ನಾನು ಅವರೆಕಾಯಿ ವ್ಯಾಪಾರ ಅಂತ ಮಾಡಬಹುದು. ಒಂದು ವರ್ಷದಲ್ಲಿ ಒಂದು ತಿಂಗಳು ಇಲ್ಲೇ ಅವರೆಕಾಯಿ ತಗೊಂಡು ವ್ಯಾಪಾರ ಮಾಡ್ತಾ ಇರ್ತೀನಿ. ನಾವು ಅಲ್ಲಿಂದ ಬರೀ 10 ಕಿಲೋಮೀಟರ್ ಗಾಡಿ ಓಡಿಸ್ಕೋಬೇಕು, ಕಮ್ಮಿ ಅಂದ್ರೆ ಮುಕ್ಕಾಲು ಗಂಟೆ 1 ಅವರ್ ಹತ್ತತ್ರ ಜರ್ನಿ ಹಿಡಿತದೆ. ರೋಡ್ ಎಲ್ಲ ಕಿತ್ತೋಗ್ಬಿಟ್ಟಿದೆ. ನನ್ನ ಕಮ್ಮಿ ಅಂದ್ರೆ ಒಂದು ತಿಂಗಳಿಗೆ 2 ಜೊತೆ ಟೈರ್ ಚೇಂಜ್ ಮಾಡ್ಬೇಕು ಈ ರೋಡ್ಗೆ. ನಮ್ಮ ಪರಿಸ್ಥಿತಿನೇ ಈ ತರ ಇರ್ಬೇಕಾದ್ರೆ ಇಲ್ಲಿ ಗ್ರಾಮಸ್ಥರು ಏನಾದ್ರು ತಪ್ಪಿ ಇಡೀ ಹೆರಿಗೆ ನೋವು, ಮಕ್ಕಳು ಹುಷಾರಿಲ್ವೋ, ಏನಾದ್ರು ಎಮರ್ಜೆನ್ಸಿ ಅಂತ ಆಸ್ಪತ್ರೆಗೆ ಮುಂದೆ ಎಲ್ಲಾರು ಹೋಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಗ್ರಾಮಸ್ಥರಿಗೆ ತುಂಬಾ ತೊಂದರೆ ಆಯ್ತಾ ಇದೆ. ಪಂಚಾಯತಿ ಕಡೆಯಿಂದನೇ ಆಗಲಿ, MP ಕಡೆಯಿಂದನೇ ಆಗಲಿ, MLA ಕಡೆಯಿಂದನೇ ಆಗಲಿ, ಓಟ್ ಇರ್ಬೇಕಾದ್ರೆ ಮಾತ್ರ ಬರ್ತಾರೆ ಹೋಗ್ತಾರೆ. ಬಟ್ ಇಲ್ಲಿ ಗ್ರಾಮಸ್ಥರಿಗೆ ತುಂಬಾ ಅನಾನುಕೂಲನೇ ಜಾಸ್ತಿ ಆಯ್ತಿದೆ. ದಯವಿಟ್ಟು ಇಲ್ಲಿ ಶಾಸಕರೇ ಆಗಲಿ, MPನೇ ಆಗಲಿ, ದಯವಿಟ್ಟು ಈ ಗ್ರಾಮಕ್ಕೆ ಅನುದಾನ ತಂದು ರೋಡು ರಸ್ತೆ ಅಗಲೀಕರಣ ಮಾಡಿ, ರೋಡ್ ನಿರ್ಮಾಣ ಮಾಡಿ, ಗುಂಡಿ ಪೂಜೆ ಮಾಡಿ ಇಲ್ಲಿ ಜನಗಳಿಗೆ ಸ್ವಲ್ಪ ಅನುಕೂಲ ಮಾಡುವಂಗೆ ಮಾಡ್ಕೊಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲೇ ಹೋಗ್ಬೇಕು, ಇಲ್ಲೇ ಈ ಚಕ್ರ ಮೇಲೆ ಒಂದ್ ಮೇಲೆ.
ಐತ ಬನ್ನಿ, ಈತ ಬ ಈತ ಬ ಸ್ವಲ್ಪ ಮೇಲ್ ನಿಲ್ಸಿ ಅಣ್ಣ, ಹಂಗೆ ಬಾ ಚೇತನ್, ನೀನ್ ಈ ಕಡೆ ಬಾ.
ಇನ್ನು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕು ಶಾಗ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗಾಣಿಗ ಮಂಗಲ ಗ್ರಾಮದ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಗ್ರಾಮಸ್ಥರು ಯಾವ ರೀತಿಯಾಗಿ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ EDENS ವಾಹಿನಿ ಜೊತೆ ಬಿಚ್ಚಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ PDO ಕೂಡ ಸ್ಪಂದಿಸಿದ್ರು. PWD ಇಲಾಖೆಗೆ ಬರುವಂತಹ ರಸ್ತೆ ಇದು, ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಗಮನಕ್ಕೆ ತಂದಿದ್ದೀವಿ ಅಂತ. ಅಲ್ಲಿನ ಗ್ರಾಮಸ್ಥರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕಂತೂ ನಾವು ತರುವಂತ ಕೆಲಸವನ್ನ ಮಾಡಿದ್ದೀವಿ. ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಅವರು ಅಭಿವೃದ್ಧಿಗೆ ಮುಂದಾಗ್ತಾರೆ, ಯಾವ ರೀತಿ ರಸ್ತೆಯನ್ನ ಸರಿಪಡಿಸ್ಲಿಕ್ಕೆ ಮುಂದಾಗ್ತಾರೆ, ಜೊತೆಗೆ ಇಲ್ಲಿ ಜಾಸ್ತಿ ಇರೋದು ಬುಡಕಟ್ಟು ಜನರು ಹೆಚ್ಚಾಗಿರೋದ್ರಿಂದ ಎಲ್ಲೋ ಒಂದು ಕಡೆ ಗ್ರಾಮವನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದು ಅಲ್ಲಿನ ಗ್ರಾಮಸ್ಥರ ಒಂದು ಆಕ್ರೋಶ ಕೂಡ ಹೌದು. ಯಾಕೆ ನಮಗೆ ಬದುಕುವ ಸ್ವಾತಂತ್ರ್ಯ ಇಲ್ವಾ ಅನ್ನೋದು ಕೂಡ ಅವರ ವಾದ. ಈಗ ಅಲ್ಲಿರುವಂತಹ ಗ್ರಾಮಸ್ಥರು, ನಾವು ದಿನನಿತ್ಯ ಸಮಸ್ಯೆಗಳಿಂದ ಜೀವನವನ್ನ ನಡೆಸ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಆಗ್ತಾ ಇದೆ, ಹಾಸ್ಟೆಲ್ ವ್ಯವಸ್ಥೆಗಳು ಕೂಡ ಇಲ್ಲಿ ಸರಿಯಾಗಿಲ್ಲ. ಸೊ ನಮ್ಮ ಮಕ್ಕಳನ್ನ ನಾವು ಹಾಸ್ಟೆಲ್ಗೂ ಸೇರ್ಸ್ಲಿಕ್ಕೆ ಆಗ್ತಾ ಇಲ್ಲ, ಇಲ್ಲಿಂದ ದಿನನಿತ್ಯ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರ್ಲಿಕ್ಕೂ ಆಗ್ತಾ ಇಲ್ಲ. ಯಾಕೆಂದ್ರೆ ರಸ್ತೆ ಈ ಮಟ್ಟಿಗಿದೆ, ನಾವ್ ಎಷ್ಟೋ ಬಾರಿ ಬಿದ್ದಿದೀವಿ, ಅಪಘಾತಗಳು ನಡೀತಾ ಇದೆ, ಮತ್ತೆ ಕಾಡು ಪ್ರಾಣಿಗಳ ಹಾವಳಿ ಕೂಡ ಇಲ್ಲಿ ಹೆಚ್ಚಾಗಿರೋದ್ರಿಂದ ನಮ್ಮ ಜೀವನ ಒಂದು ರೀತಿಯಾಗಿ ಅಧೋಗತಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವೊಬ್ಬ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದೇ ಬೇಸರದ ಸಂಗತಿ. ಎಲೆಕ್ಷನ್ ಸಂದರ್ಭದಲ್ಲಿ ಮಾತ್ರ ಬಂದು ವೋಟ್ ಕೇಳ್ತಾರೆ, ವೋಟ್ ಹಾಕ್ಸ್ಕೊಳ್ತಾರೆ, ಗೆಲ್ತಾರೆ, ಹೋಗ್ತಾರೆ. ಅದಾದ್ಮೇಲೆ ಬಂದು ನಿಮ್ಮ ಸಮಸ್ಯೆಗಳೇನಿದೆ ಅಂತ ಕೇಳುವಂತಹ ಪ್ರಾಮಾಣಿಕ ಕೆಲಸವನ್ನ ಯಾವೊಬ್ಬ ಜನಪ್ರತಿನಿಧಿಗಳು ಕೂಡ ಮಾಡ್ತಾ ಇಲ್ಲ. ಅಂತಹ ಒಂದು ಎಲೆಕ್ಷನ್ ಏನಿದೆ ಅದನ್ನು ಕೂಡ ನಾವು ಬಹಿಷ್ಕಾರ ಹಾಕ್ಲಿಕ್ಕೆ ಮುಂದಾಗಿದ್ದೇವೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಇಷ್ಟೆಲ್ಲ ಇದ್ರೂ ಕೂಡ ಯಾಕೆ ಇಷ್ಟೊಂದು ಮೊಂಡತನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಗೊತ್ತಿಲ್ಲ. ನೋಡೋಣ, ಈಗ ಅಧಿಕಾರಿಗಳ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಅಟ್ಲೀಸ್ಟ್ ಈಗ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಶಾಸಕರು ನಾನು ಮಾತಾಡ್ತೀನಿ, ಚರ್ಚೆ ಮಾಡ್ತೀನಿ, ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ಗಮನಕ್ಕೆ ತರ್ತಾರೆ, ಜೊತೆಗೆ ಈ ಗ್ರಾಮದಲ್ಲಿರುವ ಸಮಸ್ಯೆಗಳಿಗೆ ಅಥವಾ ಅಭಿವೃದ್ಧಿ ಕುಂಠಿತ ಏನಾಗಿದೆ, ಈ ಗ್ರಾಮಕ್ಕೆ ಎಷ್ಟು ಮಟ್ಟಿಗೆ ಅಭಿವೃದ್ಧಿಯನ್ನ ತರುವಂತ ಕೆಲಸವನ್ನ ಮಾಡ್ತಾರೆ, ಇದನ್ನೆಲ್ಲ ಕೂಡ ನಾವು ಕಾದು ನೋಡ್ಬೇಕಿದೆ. ಏನೋ ಗಾಣಿಗ ಮಂಗಲ ಗ್ರಾಮದ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಅಭಿವೃದ್ಧಿ ಕುಂಠಿತವಾಗಿದೆ ಆ ಗ್ರಾಮ. ಒಂದು ರೀತಿಯಾಗಿ ಸಮಸ್ಯೆಗಳೆಲ್ಲ ಸೇರಿ ಒಂದು ಗ್ರಾಮ ಆಗಿದೆ ಅಂದ್ರೆ ಅದು ಗಾಣಿಗ ಮಂಗಲ ಗ್ರಾಮ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಅಷ್ಟು ಸಮಸ್ಯೆಗಳಿದೆ. ನಾವು ಪ್ರಮುಖವಾಗಿ ರಸ್ತೆ ಸಮಸ್ಯೆಯನ್ನ ಯಾಕೆ ಹೆಚ್ಚಾಗಿ ಹೇಳ್ದು ಅಂತ ಅಂದ್ರೆ 8ರಿಂದ 10 ಕಿಲೋಮೀಟರ್ ರಸ್ತೆ ಏನಿದೆ ಇದು ಬಹಳಷ್ಟು ಹಾಳಾಗಿದೆ. ಇದರಿಂದ ಬೇರೆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇದರಿಂದ ಈಗ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಕೊರತೆ ಆಗ್ತಾ ಇದೆ, ವಿದ್ಯಾಭ್ಯಾಸಕ್ಕೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಇದರಿಂದ ಬಸ್ಗಳು ಆ ಗ್ರಾಮಕ್ಕೆ ಬರ್ತಾ ಇಲ್ಲ. ಸೊ ಈ ರಸ್ತೆಯಿಂದ ಇನ್ನೊಂದಷ್ಟು ಸಮಸ್ಯೆಗಳು ಉದ್ಭವ ಆಗ್ತಾ ಇರುವಂತದ್ದು. ಇದನ್ನ ಬಿಟ್ಟು ಕೂಡ ಗ್ರಾಮದಲ್ಲಿ ಒಂದಷ್ಟು ಕರೆಂಟ್ ಸಮಸ್ಯೆಗಳಿದೆ, ಸ್ವಚ್ಛತೆ ಅನ್ನೋದಿಲ್ಲ, ಈ ರೀತಿಯಾಗಿ ಬಹಳಷ್ಟು ಸಮಸ್ಯೆಗಳಿದೆ. ಆದ್ರೆ ಪ್ರಮುಖವಾಗಿ ರಸ್ತೆ ಒಂದು ಸರಿ ಆದ್ರೆ ಮತ್ತೊಂದಷ್ಟು ಗ್ರಾಮಸ್ಥರೇ ಸರಿಪಡಿಸ್ಕೊಂಡು ಹೋಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಸೊ ಇದನ್ನೆಲ್ಲ ನಾವು ಅಧಿಕಾರಿಗಳ ಗಮನಕ್ಕೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದಿದ್ದೀವಿ. ಈಗ್ಲಾದ್ರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಗ್ರಾಮಕ್ಕೆ ಅಭಿವೃದ್ಧಿ ಭಾಗ್ಯವನ್ನ ತಂದು ಕೊಡ್ತಾರಾ ಅಂತ ಕಾದು ನೋಡೋಣ. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ನೋಡ್ತಾ ಇರಿ EDENS NEWS, ನಿಮ್ಮೊಂದಿಗೆ ನಾವಿದ್ದೇವೆ.
EDENS NEWSಗೆ ಸ್ವಾಗತ. ನಾನು ಗಂಗಾ ಜಾಧವ್. EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. Exclusive breaking news. Shreya Ghoshal Kannada ಫ್ಯಾನ್ಸ್ಗೆ big shock ನೀಡಿದ್ದಾರೆ. ಕನ್ನಡದ ಹಾಡುಗಳ ಗಾಯನ ನಿಲ್ಲಿಸಿದ ಶ್ರೇಯಾ, ಇನ್ಮುಂದೆ ಕನ್ನಡ ಹಾಡು ಆಡಲ್ವಂತೆ ಶ್ರೇಯಾ ಘೋಷಾಲ್. ಮ್ಯಾನೇಜರ್ ಮೂಲಕ ಸಂದೇಶ ಕೊಟ್ರ ಶ್ರೇಯಾ. EDENS NEWSಗೆ ನಿರ್ದೇಶಕ ನಾಗಶೇಖರ್ ಹೇಳಿದ್ದೇನು ಗೊತ್ತಾ? ಸಂಜು ವೆಡ್ಸ್ ಗೀತಾ 2 ಚಿತ್ರದ ಹಾಡು ಹಾಡಲು ಕೇಳಿದ್ರಂತೆ ನಿರ್ದೇಶಕರು. ನಿರ್ದೇಶಕ ನಾಗಶೇಖರ್ ಭೇಟಿ ವೇಳೆ ನಿರಾಕರಿಸಿದ್ರಂತೆ ಶ್ರೇಯಾ ಘೋಷಾಲ್. ಕನ್ನಡ ಹಾಡು ಹಾಡಲ್ಲ ಅಂತ ಹೇಳಿದ್ದಾರಂತೆ. ಕನ್ನಡ ಹಾಡು ಆಡಲ್ಲ ಅಂತ ಮ್ಯಾನೇಜರ್ ಬಳಿ ಹೇಳಿದ್ರಂತೆ. ಈ ನಿರ್ಧಾರದ ಹಿಂದೆ ಬಲವಾದ ಕಾರಣ ಏನಿರಬಹುದು? ಯುವ ದಸರಾ ನಂತರ ಅಂತರ ಕಾಯ್ದುಕೊಂಡಿದ್ದಾರಾ ಶ್ರೇಯಾ ಘೋಷಾಲ್? ಯುವ ದಸರಾದಲ್ಲಿ ಹಾಡಿದ್ದಂತಹ ಹಾಡುಗಳ ಪೋಸ್ಟ್ ಅನ್ನು ಕೂಡ ಡಿಲೀಟ್ ಮಾಡಿದ್ದಾರೆ. ಯುವ ದಸರಾ ಸಂದರ್ಭದಲ್ಲಿ ಹಾಡುಗಳ ಪೋಸ್ಟ್ ಗಳನ್ನ ಏನ್ ಮಾಡಿದ್ರು, ಆ ಪೋಸ್ಟ್ ಗಳನ್ನ ಕೂಡ ಸಹ ಡಿಲೀಟ್ ಮಾಡಿದ್ದಾರೆ. ಕನ್ನಡ ಪ್ರಶ್ನೆ ಉದ್ಭವವಾಗ್ತಾ ಇದೆ. EDENS NEWSಗೆ ನಿರ್ದೇಶಕ ನಾಗಶೇಖರ್ ಹೇಳಿದ್ದೇನು ಗೊತ್ತಾ? ಸಂಜು ವೆಡ್ಸ್ ಗೀತಾ 2 ಚಿತ್ರದ ಹಾಡುಗಳನ್ನ ಹಾಡಲು ಕೇಳಿದ್ರಂತೆ ನಾಗಶೇಖರ್ ಅವರು. ಈ ವೇಳೆ ನಿರ್ದೇಶಕ ನಾಗಶೇಖರ್ ಅವರು ಶ್ರೇಯಾ ಘೋಷಾಲ್ ಅವರನ್ನ ಭೇಟಿ ಮಾಡೋದಕ್ಕೆ ಹೋಗಿರ್ತಾರೆ. ಬಳಿ ಹೇಳಿಕೊಂಡಿದ್ರಂತೆ. ಈ ನಿರ್ಧಾರದ ಹಿಂದೆ ಬಲವಾದ ಕಾರಣ ಏನಿರಬಹುದು? ಯುವ ದಸರಾ ನಂತರ ಅಂತರ ಕಾಯ್ದುಕೊಂಡ್ರ ಶ್ರೇಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದ್ದು, ಯುವ ದಸರಾದಲ್ಲಿ ಹಾಡುಗಳನ್ನ ಹಾಡಿದ್ರು, ಆ ಪೋಸ್ಟ್ ಗಳನ್ನೆಲ್ಲವನ್ನ ಈಗ ಶ್ರೇಯಾ ಘೋಷಾಲ್ ಡಿಲೀಟ್ ಮಾಡಿದ್ದಾರೆ. ಕನ್ನಡ ಹಾಡು ಹಾಡದಂತೆ ನಿರ್ಧಾರ ಮಾಡಿಬಿಟ್ರ ಗಾಯಕಿ ಶ್ರೇಯಾ ಘೋಷಾಲ್.
ನೀವು ಗಮನಿಸ್ತಾ ಇರಬಹುದು ದೃಶ್ಯಾವಳಿ. ಇದು ಯುವ ದಸರಾದಲ್ಲಿ ಬಂದು ಹಾಡು ಹಾಡಿದಂತಹ ಸನ್ನಿವೇಶ. ಯುವ ದಸರಾದಲ್ಲಿ ಗಾಯಕಿ ಶ್ರೇಯಾ ಘೋಷಾಲ್ ಬಂದಿರ್ತಾರೆ ಮೈಸೂರಿಗೆ, ಅವರನ್ನ ಕರೆಸಲಾಗಿರುತ್ತೆ. ಈ ವೇಳೆ ಬಂದು ಹಾಡುಗಳನ್ನ ಹಾಡಿ ಸಂತೋಷದಿಂದ ಎಲ್ಲ ಒಂದು ಪೋಸ್ಟ್ಗಳನ್ನ ಹಂಚಿಕೊಂಡಿರ್ತಾರೆ. ತದನಂತರ ಈಗ ಒಂದು Instagram ನಲ್ಲಿ ನಾವು ಅವರ ಖಾತೆಯನ್ನ ನೋಡಿದಾಗ ಯಾವುದೇ ರೀತಿಯಾದಂತಹ ಪೋಸ್ಟ್ಗಳು ಕಂಡು ಬಂದಿಲ್ಲ. ಜೊತೆಗೆ ನಿರ್ದೇಶಕರಾದಂತಹ ನಾಗಶೇಖರ್ ಅವರು ಸಂಜು ವೆಡ್ಸ್ ಗೀತಾ 2 ಚಿತ್ರದಲ್ಲಿ ಹಾಡು ಹಾಡಿ ಅಂತ ಕೇಳೋದಕ್ಕೆ ಅವ್ರ ಹತ್ರ ಹೋಗಿರ್ತಾರೆ. ಈ ವೇಳೆ ಮ್ಯಾನೇಜರ್ ಮೂಲಕ ಅವರು ಒಂದು ಸಂದೇಶವನ್ನ ರವಾನಿಸಿದ್ರಂತೆ, ನಾನು ಇನ್ನು ಮುಂದೆ ಕನ್ನಡ ಹಾಡುಗಳನ್ನ ಹಾಡೋದಿಲ್ಲ ಅಂತ. ಹಾಗಿದ್ರೆ ಈ ಮೂಲಕ ಕನ್ನಡ ಹಾಡುಗಳನ್ನ ಹಾಡೋದನ್ನ ನಿಲ್ಲಿಸಿದ್ರ ಶ್ರೇಯಾ ಘೋಷಾಲ್ ಅನ್ನೋದು ಇವಾಗ ಮೂಡ್ತಾ ಇರುವಂತಹ ಪ್ರಶ್ನೆ. ಈ ಬಗ್ಗೆ EDENS NEWS ಜೊತೆಗೆ ನಿರ್ದೇಶಕ ನಾಗಶೇಖರ್ ಅವರು ಕೂಡ ಮಾತನಾಡಿದ್ದಾರೆ ದೂರವಾಣಿ ಸಂಪರ್ಕದಲ್ಲಿ.
हमेशा के रहने के लिए मैं अब मौन जुलिका बनने वाली हूँ। I have no you have given us. I really don't have enough words to say thank you. You have been an incredible audience, but you know, this beautiful festival.
Shreya Ghoshal Kannada ಫ್ಯಾನ್ಸ್ಗಳಿಗೆ big shock ಅನ್ನ ನೀಡಿದ್ದಾರೆ. ಕನ್ನಡದ ಹಾಡುಗಳ ಗಾಯನ ನಿಲ್ಲಿಸಿದ್ರ ಶ್ರೇಯಾ ಘೋಷಾಲ್ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಮುಂದೆ ಕನ್ನಡ ಹಾಡನ್ನ ಹಾಡಲ್ವಂತೆ ಮ್ಯಾನೇಜರ್ ಮೂಲಕ ಸಂದೇಶ ಕೊಟ್ರ ಶ್ರೇಯಾ ಘೋಷಾಲ್ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. EDENS NEWSಗೆ ನಿರ್ದೇಶಕ ನಾಗಶೇಖರ್ ಅವರು ಹೇಳಿದ್ದೇನು ಗೊತ್ತಾ? ಸಂಜು ವೆಡ್ಸ್ ಗೀತಾ 2 ಚಿತ್ರದ ಹಾಡು ಹಾಡಲು ಕೇಳಿದ್ದಾಗ ನಿರ್ದೇಶಕ ನಾಗಶೇಖರ್ ಭೇಟಿ ವೇಳೆ ನಿರಾಕರಿಸಿದ್ದಾರೆ ಶ್ರೇಯಾ ಘೋಷಾಲ್. ಕನ್ನಡ ಹಾಡು ಹಾಡಲ್ಲ ಅಂತ ಹೇಳಿದ್ರಂತೆ ಮ್ಯಾನೇಜರ್. ನಮ್ಮ ಮೇಡಮ್ ಏನಿದ್ದಾರಲ್ಲ ಶ್ರೇಯಾ ಘೋಷಾಲ್ ಅವರು ಕನ್ನಡ ಹಾಡುಗಳನ್ನ ಹಾಡಲ್ಲ ಅಂತ ಹೇಳಿದ್ರಂತೆ.
ಈ ಬಗ್ಗೆ ಖುದ್ದು EDENS NEWS ಜೊತೆಗೆ ನಿರ್ದೇಶಕ ನಾಗಶೇಖರ್ ಅವರು ಕೂಡ ಮಾತನಾಡಿದ್ರು. ನಾವು ಕೇಳಿದಂತಹ ಸಂದರ್ಭದಲ್ಲಿ ಹೌದು, ಮ್ಯಾನೇಜರ್ ಹೇಳಿದ್ದು ಸತ್ಯ, ಕನ್ನಡ ಹಾಡುಗಳನ್ನ ಹಾಡಲ್ಲ ಅಂತ ಹೇಳಿದ್ದಾರೆ ಅಂತ. ಈ ನಿರ್ಧಾರದ ಹಿಂದೆ ಬಲವಾದ ಕಾರಣ ಏನಿರ್ಬೋದು? ಹಾಗಿದ್ರೆ ಶ್ರೇಯಾ ಘೋಷಾಲ್ ಅವರ ಹಿಂದೆ ಕನ್ನಡ ಹಾಡುಗಳನ್ನ ಹಾಡಲ್ಲ, ಹಾಡನ್ನ ನಿಲ್ಲಿಸಬೇಕು ಅನ್ನೋ ಒಂದು ವಿಚಾರ ಯಾಕೆ? ಇದ್ರ ಹಿಂದೆ ಇರುವಂತಹ ಬಲವಾದ ಕಾರಣ ಏನು? ಜೊತೆಗೆ ಯುವ ದಸರಾ ನಂತರ ಅಂತರ ಕಾಯ್ದುಕೊಂಡಿದ್ದಾರ ಶ್ರೇಯಾ ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಮೂಡ್ತಾ ಇದೆ. ಯಾಕಂತಂದ್ರೆ ಯುವ ದಸರಾದಲ್ಲಿ ಬಂದು ಭಾಗವಹಿಸಿದ್ದಂತಹ ಎಲ್ಲಾ ಫೋಟೋಗಳನ್ನ ಮತ್ತೆ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಕನ್ನಡ ಹಾಡು ಹಾಡದಂತೆ ನಿರ್ಧಾರ ಮಾಡಿಬಿಟ್ರ ಶ್ರೇಯಾ ಘೋಷಾಲ್ ಅನ್ನೋ ಪ್ರಶ್ನೆ ಈಗ ಉದ್ಭವವಾಗ್ತಾ ಇದೆ. ಬೆಳೆಯುವವರೆಗೂ ಕನ್ನಡ ಬೇಕು, ಬೆಳೆದ ಮೇಲೆ ಕನ್ನಡ ಬೇಡವಾ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಸಾಕಷ್ಟು ಜನ ಬೇರೆ ಬೇರೆ ಭಾಷೆಯ ಗಾಯಕರು ಕೂಡ ನಮ್ಮ ಕನ್ನಡವನ್ನ ಉಳಿಸ್ತಾ ಇದ್ದಾರೆ, ಬೆಳೆಸ್ತಾ ಇದ್ದಾರೆ, ಹರಸಿ ಹಾರೈಸ್ತಾ ಇದ್ದಾರೆ. ನಮ್ಮ ಕನ್ನಡಕ್ಕೆ ತನ್ನದೇ ಆದಂತಹ ಒಂದು
So much fun, so much energy, and so that you don't forget me, आप मुझे ना भूलें, इसके लिए एक गाना है हमेशा के रहने के लिए। मैं अब मंजुलिका बनने वाली हूँ। I have no you have given us. I really don't have enough words to say thank you. You have been an incredible audience, but this beautiful festival has happened, and I hope that it happens every year. I get to see you every year. Will I get to see you every year? Promise me. You call me every year. So much fun, so much energy, and so that you don't forget me, आप मुझे ना भूलें, इसके लिए एक गाना है हमेशा के रहने के लिए। मैं अब मंजुलिका बनने वाली हूँ।
I have no you have given us. I really don't have enough words to say thank you. You have been an incredible audience, but this beautiful festival has happened, and I hope that it happens every year. I get to see you every year. Will I get to see you every year? Promise me. So much fun, so much energy, and so that you don't forget me, आप मुझे ना भूलें, इसके लिए एक गाना है हमेशा के रहने के लिए। मैं अब मौन जुलिका बनने वाली हूँ। I have no you have given us. I really don't have enough words to say thank you. You have been an incredible audience, but this beautiful festival has happened, and I hope that it happens every year. I get to see you every year. Will I get to see you every year? Promise me. So much fun, so much energy, and so that you don't forget me, आप मुझे ना भूलें, इसके लिए एक गाना है हमेशा के रहने के लिए। मैं अब मौन जुलिका बनने वाली हूँ। I have no you have given us because Mysuru, your and my love story is just about to begin. Here's a song from the film. Beautiful, come on. Because Mysuru, your and my love story is just about to begin. Here's a song from the film. I have no you have given us.
I really don't have enough words to say thank you. You have been an incredible audience, but this beautiful festival has happened, and I hope that it happens every year. I get to see you every year. Will I get to see you every year? Promise me! Will you call me every year? So much fun, so much energy, and
ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಸುಧಾ ಅವರು. ಮೇಡಮ್ ನಮಸ್ಕಾರ.
ನಮಸ್ಕಾರ
ಮೇಡಮ್, ಶ್ರೇಯಾ ಘೋಷಾಲ್ ಅವರು ಕನ್ನಡ ಫ್ಯಾನ್ಸ್ಗಳಿಗೆ ಬಿಗ್ ಶಾಕ್ ಅನ್ನ ನೀಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕನ್ನಡ ಹಾಡುಗಳನ್ನ ಹಾಡೋದಿಲ್ಲ ಅಂತ ಮ್ಯಾನೇಜರ್ ಮೂಲಕ ಸಂದೇಶ ರವಾನಿಸಿದ್ರ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಲಾಸ್ಟ್ ಟೈಮ್ ದಸರಾಗೆಲ್ಲ ಬಂದಿದ್ರು, ಇವೆಂಟ್ ಎಲ್ಲ ಅಟೆಂಡ್ ಮಾಡಿದ್ರು, ಕನ್ನಡ ಹಾಡುಗಳನ್ನ ಕೂಡ ಹಾಡು ಹೇಳಿದ್ರು. ಈ ಬಗ್ಗೆ ಹೇಳೋದಾದ್ರು ಮೇಡಮ್.
ಮೇಡಮ್. ಶ್ರೇಯಾ ಘೋಷಾಲ್ ಬಗ್ಗೆ ನನ್ಗೆ ಗೊತ್ತಿರೋ ಹಂಗೆ ಆ ತರ ವ್ಯಕ್ತಿ ಅಲ್ಲ ಅವರು. ಮೈಸೂರ್ ದಸರಾಗೆ ನಾವು ಏನೋ ಅವ್ರನ್ನ ಕರ್ಕೊಂಡ್ ಬಂದಿದ್ವಿ ಮ್ಯೂಸಿಕ್ ಕಾನ್ಸರ್ಟ್ಗೆ. ಮೈಸೂರ್ ದಸರಾ ಇದು ಶ್ರೇಯಾ ಘೋಷಾಲ್ ಅವ್ರ ಮ್ಯೂಸಿಕ್ ಕಾನ್ಸರ್ಟ್ ನಾನೇ ಆರ್ಗನೈಸ್ ಮಾಡಿದ್ದು, ಸುಧಾ ವೆಂಚರ್ಸ್, ನಾನು ಸುಧಾ ಮಿಸಸ್ ಯೂನಿವರ್ಸ್. ಬಟ್ ಅವ್ರ ಕಡೆಯಿಂದ ನನಗ್ ಗೊತ್ತಿದ್ದಂಗೆ ಆಕೆ ಆತರ ಮಾತಾಡ್ಲಿಕ್ಕೆ ಚಾನ್ಸೇ ಇಲ್ಲ. ಯಾರೋ ಮಧ್ಯದವ್ರು ಈ ತರ ಮಾತಾಡಿರ್ಬೋದೇ ವಿನಃ ಏನೋ ಆತರ ಮಿಸ್ ಆಗಿ ಮಾತುಗಳು ಬಂದಿರ್ಬೋದು. ಅವ್ರ ಆತರ ಇಲ್ಲ ಮೇಡಮ್.
ಓಕೆ ಮೇಡಮ್, ಇಲ್ಲಿ ಒಂದು ವಿಷಯವನ್ನ ಗಮನಿಸಿದಾಗ ಅಂದ್ರೆ ಶ್ರೇಯಾ ಘೋಷಾಲ್ ಅವರು ಮೈಸೂರಿಗೆ ಬಂದಿರ್ತಾರೆ ಯುವ ದಸರಾ ಸಂದರ್ಭದಲ್ಲಿ. ಎಲ್ಲಾ ತರದ ಫೋಟೋಗಳನ್ನ ಮತ್ತೆ ವಿಡಿಯೋಗಳನ್ನ ಕೂಡ ಅವರು ತಮ್ಮ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅಪ್ಲೋಡ್ ಮಾಡಿರ್ತಾರೆ, ಬರ್ತಾ ಇದ್ದೀನಿ ಮೈಸೂರಿಗೆ ಅಂತ ಹೇಳ್ಬಿಟ್ಟು. ಅದಾದ ನಂತರ ಎಲ್ಲಾ ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಜೊತೆಗೆ ಈ ರೀತಿಯಾದಂತಹ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಪ್ರಶ್ನೆ ಆಗ್ತಾ ಇದೆ.
ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನನ್ಗೆ ಇಲ್ಲ ಮೇಡಮ್ ಆಕ್ಚುಲಿ.